ವರ್ಕ್.
Good morning. So Advik, we have a super surprise. ಏನಂದರೆ ಬೆಂಗಳೂರಿಂದ ನಮ್ಮ ಅಣ್ಣ ಅತ್ತಿಗೆ ಬಂದಿದ್ದಾರೆ. ಹಾಯ್.
ಹಾಯ್.
ಸೊ ಏನು ಅನ್ನಿಸ್ತಾ ಇದೆ ಅದ್ವಿಕ್ನ ನೋಡಿ? ಇಷ್ಟು ದಿನ ಆದಮೇಲೆ ನೋಡ್ತಾ ಇದ್ದೀರಾ.
ಅವನು ನಮ್ಮನ್ ಕಂಡಿಡಿತಾನೆ ಇಲ್ಲ, ಅದೇ ಬೇಜಾರಾಗ್ತಿದೆ.
ಅದಕ್ಕೆ ಅದಕ್ಕೆ ಅವಾಗವಾಗ ಬರ್ತಾ ಇರ್ಬೇಕಲ್ವಮ್ಮ? ಸೊ ಅದ್ವಿಕ್ಗೋಸ್ಕರ, ಅದ್ವಿಕ್ಕು ಈಗ ಹೊಸ ಮುಖ ಅಲ್ವಾ, ಸ್ವಲ್ಪ ಹೊತ್ತು ಅಡ್ಜಸ್ಟ್ ಆಗ್ತಾನೆ.
ಅದ್ವಿಕ್.
ಅದ್ವಿಕ್ಗೋಸ್ಕರ ಒಂದು ಲಿಟಲ್ ಪುಟಾಣಿ ಗಿಫ್ಟ್ಸ್ ತಂದಿದ್ದಾರೆ, ಅದನ್ನು ಕೂಡ ತೋರಿಸ್ತೀನಿ. So Advik, say something, say something.
say Advik
ಇಲ್ಲಿ
ಬ್ಯುಸಿ ಇದ್ದಾರೆ.
Is busy. Smile ಹಂಗೆ. Ball
Ball ball watch ಬೇಕಂತ.
ಚಿಕ್ಕ ತಗೊಂಡಿಲ್ಲ.
ಬಾಲ್
ball, B for ball. ನೋಡು.
ಕ್ಯಾಚ್ ಮಾಡಿ, catch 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 ball catch G catch catch ball.
ಆ ಕ್ರಿಕೆಟ್ ಹಾಕಿದ್ರಂತೂ ಹೆಂಗ್
ಅವನಿಗೆ ಕೈಯಲ್ಲಿ ಹಿಡ್ಕೊಳಕ್ ಚೆನ್ನಾಗಿದೆ.
ಹಾಂ
ನೋಡ್ತಾ ಇರ್ತಾನೆ.
One more gift, one more gift, one more.
C ಹ್ಞೂ ಸರ್ಕಲ್ ಅದು ಈಗ ಇದ್ರಲ್ಲಿ ಹಾಕಿ, ಸರ್ಕಲ್ ಹಾಕಿ ಹಿಂಗೆ. ಇದು ಇದನ್ನ ಇದ್ರಲ್ಲಿ ಹಾಕಿ, ಹಿಂಗೆ ಹಾಕಿ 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 ಸರ್ಕಲ್ ಇದ್ರೊಳಗೆ ಹಾಕಿ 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 ಇದ್ರೊಳಗೆ ಹಿಂಗೆ ಹಾಕಿ ಇಲ್ಲ ಹಾಕಿ ಅದು ಹಾಕಿ ಹಿಂಗೆ ಸರ್ಕಲ್ ಹಾಕಿ. ಹ್ಞೂ ಸಿ ಸಿ ನೋಡಿ.
ಫುಲ್ ಆಟ.
ಆಟ.
ಹಲೋ, ಇವಾಗ ಆ್ಯಕ್ಚುಲಿ ಅಣ್ಣ ಅತ್ತಿಗೆ ಬಂದಿರೋದ್ರಿಂದ ಯೂಶ್ವಲಿ ಲಂಚು ಅದು ಇದು ಅಂತ ಆಚೆ ಹೋಗೇ ಹೋಗ್ತೀವಿ. ಬಟ್ ಇವತ್ತು ಸ್ಪೆಷಲ್ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಅದು ಯಾವುದು ಅಂದರೆ ವಿಷ್ಣುವರ್ಧನ್ ಅವರ ಸ್ಮಾರಕ. ಎಸ್, ಎಲ್ರಿಗೂ ವಿಷ್ಣುವರ್ಧನ್ ಸರ್ ಅಂದರೆ ಯಾರಿಗಿಷ್ಟ ಇರಲ್ಲ. ಸೊ ಸ್ಪೆಷಲ್ ಆಗಿರಲಿ ಅಂದ್ಬಿಟ್ಟು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಅದ್ವಿಕ್ ಬಂದಿದ್ದಾನೆ ನಮ್ಮ ಜೊತೆಗೆ, ಆ್ಯಂಡ್ ಅಣ್ಣ ಇದ್ದಾನೆ, ಅತ್ತಿಗೆ ಮನ್ವಿತ್ ಇದ್ದಾನೆ, Boo is escaping, Rakhi is escaping. So ಎಲ್ಲರೂ ಹೋಗ್ತಾ ಇದ್ದೀವಿ. ಅಲ್ಲಿ ಹೆಂಗಿರುತ್ತೆ ಏನು ಅಂತ ಅಪ್ಲೋಡ್ ಮಾಡ್ತೀನಿ. Stay tuned.
ಏನು ಮಾಡೋಣ?
ಸೊ ಲಂಚ್ಗೆ ಅಂತ ಬಂದಿದ್ದೀವಿ. ಅದ್ವೈತ ಸೆರೆನಿಟಿ ರೆಸಾರ್ಟ್ಸ್ ಅಂತ ಇಲ್ಲಿ ರೆಸ್ಟೋರೆಂಟ್ ಕೂಡ ಇದೆ. ಸೊ ಹಾಗಾಗಿ ಹೆಂಗೆ ನೋಡ್ತಾ ಇದೆ ಪಾಪ.
ನೀನು ಇಲ್ಲೇ ಇದ್ಬಿಡ್ತೀಯಾ?
ಸೊ ನೋಡ್ತಾ ಇರ್ಬೋದು, ವಿಷ್ಣುವರ್ಧನ್ ಸರ್ದು ಎಲ್ಲ ಮೂವೀಸ್ಗಳದ್ದು ಫೋಟೋಸು, ಆಮೇಲೆ ಯಾವ್ಯಾವ ಕ್ಯಾರೆಕ್ಟರ್ ಮಾಡಿದ್ದಾರೆ ಎಲ್ಲ ಕ್ಯಾರೆಕ್ಟರ್ದು ಪ್ರತಿಯೊಂದನ್ನು ಫೋಟೋಸ್ ಎಲ್ಲ ಫ್ರೇಮ್ ಮಾಡ್ಬಿಟ್ಟು ಹಾಕಿದ್ದಾರೆ. ಸಖತ್ತಾಗಿದೆ. ನನಗಂತೂ ವಿಷ್ಣುವರ್ಧನ್ ಸರ್ ಅಂದರೆ ತುಂಬಾ ಇಷ್ಟ. ಆ್ಯಕ್ಚುಲಿ ನಮ್ಮ ಮನೇಲಿರೋರ್ಗೂ ಎಲ್ರಿಗೂ ವಿಷ್ಣುವರ್ಧನ್ ಸರ್ ಅಂದರೆ ಇಷ್ಟ. ನೀವಂತೂ ಖಂಡಿತ ಬರಲೇಬೇಕು ಇಲ್ಲಿ, ಸಖತ್ತಾಗಿದೆ. ಹ್ಞೂ ಸೊ ಇಲ್ಲಿ ನೋಡ್ತಾ ಇರ್ಬೋದು ವಿಷ್ಣುವರ್ಧನ್ ಸರ್ ಅವರು ಯೂಸ್ ಮಾಡಿದ್ದಂತಹ ಕಾರ್. ಸೊ ನಾವೆಲ್ಲ ಎಷ್ಟು ಲಕ್ಕಿ ನೋಡಿ, ಅವರನ್ನ ಕಣ್ಣಾರೆ ನೋಡೋಕ್ಕಾಗಿಲ್ಲ ಅಂದ್ರೂ ಕೂಡ ಅವ್ರು ಯೂಸ್ ಮಾಡಿದಂತಹ ಕಾರ್ನಾದರೂ ನೋಡಿದ್ದೀವಿ. Bye,
Bye,
see you soon.
see soon. Advik, bye.
Okay, bye bye. Reach ಆದ್ಮೇಲೆ ಮೆಸೇಜ್ ಮಾಡಿರಿ, ಓಕೆನಾ? Bye bye, take care.
Bye bye.
ಓ, ಅವರು ಕೂಡ ಹೋದ್ರು. So today is over. So ಇವಾಗ ನಾವು ಮನೆಗೆ ಹೋಗ್ಬಿಟ್ಟು ರೆಸ್ಟ್ ಮಾಡೋದು. Thanks for watching and do subscribe my YouTube channel. Take care, bye bye from us.